ನಮಸ್ಕಾರ ಸ್ನೇಹಿತರೆ, Rekha Prapanchaಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಸೊ ಒಂದು raw and real morning to afternoon ರೊಟೀನ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸೊ ಬೆಳಗ್ಗೆ ಟಿಫನ್ ಆಗಿದೆ. ಒಂದು ಕಡೆ ಮೇಡ್ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಬೆಚ್ಚಗೆ ಸೋಫಾ ಮೇಲೆ ಕೂತ್ಕೊಂಡು ಲ್ಯಾಪ್ಟಾಪ್ ಓಪನ್ ಮಾಡ್ಕೊಂಡು ಕೂತಿದ್ದೀನಿ. ಏನು ಗೊತ್ತಾ, ಸಿಕ್ಕಾಪಟ್ಟೆ ಚಳಿ ಬೀಳ್ತಾ ಇದೆ ಈಗ. ಬೆಳಗ್ಗೆ ಎದ್ದಾಗ ನೋಡಿದೆ ನನ್ನ ಮೊಬೈಲಲ್ಲಿ ಟೆಂಪ್ರೇಚರ್ ಸೆವೆಂಟೀನ್ ಡಿಗ್ರೀಸ್ ಇತ್ತು. ಬೆಂಗಳೂರಿನ ಟೆಂಪ್ರೇಚರ್ ಸೆವೆಂಟೀನ್ ಡಿಗ್ರೀಸ್ ಇತ್ತು. ಸಿರ್ಸಿಲ್ ಚೆಕ್ ಮಾಡಿದೆ, ಸಿರ್ಸಿಯಲ್ಲೂ ಕೂಡ ಸೆವೆಂಟೀನ್ ಡಿಗ್ರೀಸ್ ಇತ್ತು. ಅಂದರೆ ಸಿರ್ಸಿಯಲ್ಲಿ ನನ್ನ ಅಮ್ಮನ ಮನೆ ಇದೆ ಅಲ್ಲ, ಅಲ್ಲಿ ಮತ್ತು ಎರಡು ಡಿಗ್ರಿ ಕಡಿಮೆನೇ ಇರ್ಬೋದು. ಯಾಕೆಂದರೆ ಮನೆ ಹಿಂದ್ಗಡೆ ದೊಡ್ಡ ಬೆಟ್ಟ ಇದೆ, ಎದುರುಗಡೆ ಅಡಿಕೆ ತೋಟ ಇದೆ. ಸೊ ಅಲ್ಲಿ ಯಾವಾಗ್ಲೂ ಚಳಿ ಜಾಸ್ತಿ ಅನಿಸುತ್ತೆ ಕಂಪೇರ್ ಟು ಸಿರ್ಸಿ ಟೌನ್. ಆ ನಂತರ ನಾನು ಮೊದಲಿದ್ದ ಊರು ಹುಬ್ಳಿ ಚೆಕ್ ಮಾಡಿದೆ. ಯಾಕೆಂದರೆ ಹುಬ್ಳಿ ಡ್ರೈ ವೆದರು, ಆದರೆ ಚಳಿಗಾಲದಲ್ಲಿ ಬೆಳಗ್ಗೆ ಮತ್ತು ಸಾ ರಾತ್ರಿ ತುಂಬಾ ಚಳಿ ಆಗತ್ತೆ ಅಲ್ಲೂ ಕೂಡ. ಸೊ ಅಲ್ಲಿ ನೋಡೋಣ, ಅಲ್ಲೂ ಚಳಿ ಬಿದ್ದಿದೆಯಾ ಅಂದ್ಕೊಂಡು ಕ್ಯೂರಿಯಾಸಿಟಿಗೆ ಚೆಕ್ ಮಾಡಿದೆ. ಅಲ್ಲಿ ಫಿಫ್ಟೀನ್ ಡಿಗ್ರೀಸ್ ತೋರಿಸ್ತು. ಅಂದರೆ ಸಖತ್ ಚಳಿ ಬೀಳ್ತಾ ಇದೆ ಎಲ್ಲ ಕಡೆ. ಸೊ ಬೆಳಗ್ಗೆ ಎದ್ದು ತಿಂಡಿ ರೆಡಿ ಮಾಡಿ ಮಕ್ಕಳು ಕಾಲೇಜಿಗೆ ಹೋದರು. ಕಾಲೇಜಿಗೆ ಹೋಗುವಾಗ ನಾನು ಸೋಫಾದಲ್ಲಿ ಹೀಗೆ ಚಾದರ ಹೊಚ್ಕೊಂಡು ಕೂತಿದ್ದೆ. ನನ್ನ ಮಗ ಹೊರಡುವಾಗ ಹೇಳ್ದ, ಅಮ್ಮ ನಿನಗಾದ್ರೆ ಎಷ್ಟು ಚಾನ್ಸು, ನೀನು ಆರಾಮಾಗಿ ಬೆಚ್ಚಗೆ ಹೊಚ್ಕೊಂಡು ಕೂತಿದೀಯಾ, ನಾನು ಕಾಲೇಜಿಗೆ ಹೋಗ್ಬೇಕು ಅಂತ. ಆಯಿತು, ನೀನು ಸ್ವೆಟರ್ ಹಾಕ್ಕೊಂಡು ಹೋಗು ಅಂತ ಹೇಳಿದೆ. ಹೀಗೆ ಅಂದರೆ ಚಿಕ್ಕ ಮಕ್ಕಳನ್ನ ಕಳಿಸೋದಾದ್ರಂತೂ ತುಂಬ ಕಷ್ಟನೇ, ಪಾಪ ಅನಿಸುತ್ತೆ ನಮಗೇನೆ. ಪುಟ್ಟ ಪುಟ್ಟ ಮಕ್ಕಳು ಬೆಳಗ್ಗೆ ಬೇಗ ಎದ್ದು ಸ್ಕೂಲ್ ವ್ಯಾನಲ್ಲಿ ಓಡೋಗ್ಬೇಕಲ್ವಾ, ಅಂಥ ಮಕ್ಕಳನ್ನ ಕಳಿಸೋದು ಕಷ್ಟನೇ. ಯಾವ ಅಮ್ಮಂದಿರಿಗಾದರೂ ಒಂದು ಸಾರಿ ಅಯ್ಯೋ ಅನಿಸುತ್ತೆ. ಅಂದಹಾಗೆ ಅಷ್ಟೆಲ್ಲ ಮುಗಿದ್ಮೇಲೆ ನಾನು ಕೂಡ ತಿಂಡಿ ತಿಂದು ಆರಾಮಾಗಿ ಈಗ ಕೂತಿದ್ದೀನಿ. ಸ್ನಾನ ಕೂಡ ಆಗ್ಬಿಟ್ಟಿದೆ, ಗುಡ್ ಗರ್ಲಾಗಿ ಕೂತಿದ್ದೀನಿ ಇವತ್ತು. ಸೊ ಒಬ್ಬರು ಮೇಡ್ ಕೆಲಸ ಮಾಡ್ತಾ ಇದ್ದಾರೆ, ಒಬ್ಬರು ಆಲ್ರೆಡಿ ಮಾಡಿ ಹೋಗಿದ್ದಾರೆ. ಸೊ ಬಟ್ ಇಲ್ಲಿ ನಾನು ಏನು ಓದ್ತಾ ಇದ್ದೀನಿ ಅಂದರೆ,
ಆ ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಆ ಆ ಆ.
ಜೈನ್ ಯೂನಿವರ್ಸಿಟಿಯಿಂದ ನಾನು ಎಮ್ ಸಿ ಎ ತೊಗೊಂಡಿದ್ದೀನಿ, ಆನ್ಲೈನ್ ಎಮ್ ಸಿ ಎ ಮಾಡ್ತಾ ಇದ್ದೀನಿ. ಅದರ first assessment, continuous assessment next week due ಇದೆ. ಎಲ್ಲ ಸಬ್ಜೆಕ್ಟ್ಗಳಲ್ಲಿ ನಾಲ್ಕು ನಾಲ್ಕು ಲೆಸನ್ಗಳು ಮುಗಿದೋಗಿದ್ದಾವೆ, ನಾಲ್ಕು ಯೂನಿಟ್ಸ್ ಮುಗಿದಿದೆ. ಬಟ್ ನಾನು ಆ್ಯಸ್ ಯೂಶ್ವಲ್ ಹಿಂದೆ ಬಿದ್ದಿದ್ದೀನಿ ಓದೋದ್ರಲ್ಲಿ. ಅಂದರೆ <laughs> ನಾನು ಲೈವ್ ಕ್ಲಾಸಸ್ ಅಟೆಂಡ್ ಮಾಡಿಲ್ಲ, ಎಲ್ಲೋ ಒಂದೋ ಎರಡೋ ಅಟೆಂಡ್ ಮಾಡಿದ್ದೀನಿ ಅಷ್ಟೇ. ಏಕೆಂದರೆ ನನಗೆ ಆಮೇಲೆ ಓದೋದಕ್ಕೇ ಚೆನ್ನಾಗಿ ಅನಿಸುತ್ತೆ, ರೆಕಾರ್ಡೆಡ್ ಹಾಕ್ಕೊಂಡು ನನಗೆ ಬೇಕಾದ ಸ್ಪೀಡಲ್ಲಿ ಅದನ್ನ ಇಟ್ಕೊಂಡು ನೋಟ್ಸ್ ಮಾಡ್ಕೋತಾ ಓದೋದು, ಅದು ನನಗೆ ಇಷ್ಟ ಆಗುತ್ತೆ. ಬಟ್ ಒಂದು ಸಬ್ಜೆಕ್ಟ್ ಮಾತ್ರ ಒಂದು ನೈಂಟಿ ಪರ್ಸೆಂಟ್ ಮುಗಿದಿದೆ, ಉಳಿದೆಲ್ಲ ಸಬ್ಜೆಕ್ಟ್ಗಳಲ್ಲೂ ಇನ್ನು ನಾನು ಓದಿ ಶುರು ಮಾಡಬೇಕು, ಇನ್ನು ಒಂದೊಂದೇ ಸಬ್ಜೆಕ್ಟು. ಸೊ ಇವತ್ತು ಶುರು ಮಾಡ್ಕೊಂಡಿದ್ದೀನಿ ಅದನ್ನೇ, ಅದೇ ಕೆಲಸವನ್ನು ನೋಟ್ಸ್ ಮಾಡ್ಕೋತಾ ಮಾಡ್ಕೋತಾ ಓದ್ತಾ ಇದ್ದೀನಿ.
ಏನು ಗೊತ್ತಾ, ನಮ್ಮ ಮನೆಯಲ್ಲಿ ಈಗ ಎಲ್ಲರೂ ಓದೋರೇ ಆಗ್ಬಿಟ್ಟಿದ್ದೀವಿ. ಅಂದರೆ ನಮ್ಮ ಮನೆಯವರಂತೂ ಲೈಫ್ ಲಾಂಗ್ ಲರ್ನರ್, ಅವ್ರು ಮೊದಲಿಂದನೂ ಹಾಗೇನೆ. ಅಂದರೆ ನಾನೇ ಏನೋ ಓದೋದೆಲ್ಲ ಬಿಟ್ಬಿಟ್ಟಿದ್ದೆ at some point of time, ಬರೀ ಕೆಲಸ ಮನೆ ಅಂದ್ಕೊಂಡಿದ್ದೆ. ಬಟ್ ಗ್ರ್ಯಾಜುವಲಿ ನನಗೂ ಕೂಡ ಅದು ರಿಯಲೈಸ್ ಆಯಿತು, ಏನಾದರೂ ಹೊಸದು ಕಲಿತಾ ಇರಬೇಕು ಅನ್ನೋದು. ನಮ್ಮ ಮನೆಯವ್ರು ಯಾವಾಗ್ಲಿಂದನೂ ಹಾಗೇನೆ, ಅವ್ರು ಏನಾದರೂ ಒಂದು ಹೊಸದು ಕಲಿತಾನೇ ಇರ್ತಾರೆ. ಈವನ್ ನಾವು ಅವರು ಏನು ಎ ಐ ಬಗ್ಗೆ ಎಲ್ಲ ತುಂಬಾ ಅಂದರೆ ಟೈಮ್ ಸಿಕ್ಕಾಗಲೆಲ್ಲ ಕಲಿತಾ ಇರ್ತಾರೆ, ಮತ್ತು ಅವರು ಬರಿತಾ ಕೂಡ ಇರ್ತಾರೆ. ಇನ್ನು ದೊಡ್ಡ ಮಗನು ಕಾಲೇಜಿಗೆ ಹೋಗ್ತಾನೆ, ಅವನು ಸೆವೆಂತ್ ಸೆಮ್ ಮಾಡ್ತಾ ಇದ್ದಾನೆ. ಅವನು ಕೂಡ, ಅವರಿಗೆಲ್ಲ ಈಗ ಇಬ್ಬರು ಮಕ್ಕಳಿಗೂ ಎಕ್ಸಾಮ್ಸ್ ಬರ್ತಾ ಇದೆ. ಸೊ ಅವನು ಓದ್ತಾನೆ, ಚಿಕ್ಕವನು ಓದ್ತಾನೆ, ನಾನು ಕೂಡ ಓದ್ತಾ ಇದ್ದೀನಿ. ಸೊ ಒಂದು ಲೆಕ್ಕದಲ್ಲಿ ಒಂದು ರೀತಿಯಲ್ಲಿ ಒಳ್ಳೇದೇನೆ, ಎಲ್ಲರೂ ಏನು ಕಲಿಕೆ, ನಿರಂತರ ಕಲಿಕೆ ಜಾರಿಯಲ್ಲಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಸ್ವಲ್ಪ ತಲೆ ಕೆಡಿಸ್ಕೊಂಡು ಓದ್ತಾ ಇದ್ದೀನಿ. ಯಾಕೆಂದರೆ ಎಷ್ಟೋ ವರ್ಷಗಳ ನಂತರ ಬ್ಯಾಕ್ ಟು ಅಂದರೆ ಕಾಲೇಜಿಗೆ ಹೋಗಿ ಅಥವಾ ಎಕ್ಸಾಮಿಗೆ ಓದೋದಿರುತ್ತಲ್ಲ, ಸ್ವಲ್ಪ ಕಷ್ಟನೇ ಆಗತ್ತೆ. ಬಟ್ it's okay, ನನಗೇನೋ ಇಲ್ಲಿವರೆಗೆ ಇಂಟ್ರೆಸ್ಟಿಂಗ್ ಅನಿಸಿದೆ ಓದಿದ್ದೆಲ್ಲ, ಮುಂದೆ ನೋಡಬೇಕು, ಅದನ್ನೇ ನಾನಿಲ್ಲಿ ಓದ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಹನ್ನೊಂದುವರೆ ಆಗಿದೆ. ಚೆನ್ನಾಗಿ ಬಿಸಿಲು ಬಂದಿತ್ತು. ಒಂದು ಸ್ವಲ್ಪ ದಿನದಿಂದ ಮಳೆ ಮೋಡ ಕವಿದ ವಾತಾವರಣ ಇತ್ತಲ್ಲ, ಆಗೆಲ್ಲ ವಾಕಿಂಗಿಗೆ ಹೋಗಿರಲಿಲ್ಲ. ಇವತ್ತು ಚೆನ್ನಾಗಿ ಬಿಸಿಲು ಬಂದಿದೆ, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೂದಲೆಲ್ಲ ಬಾಚ್ಕೋತಾ ಇದ್ದೀನಿ. ಮನೆ ಒಳಗೆ ಇದ್ದರೆ ಹಾಗೆ ಏನೋ ಒಂದು ಕ್ಲಿಪ್ ಹಾಕ್ಕೊಂಡು ಕ್ಲಚ್ ಹಾಕ್ಕೊಂಡು ಕ್ಲಚರ್ ಹಾಕ್ಬಿಟ್ಟು ಸುಮ್ಮನೆ ಇರೋದು. ಬಟ್ ಹೊರಗಡೆ ಹೋಗ್ಬೇಕಲ್ವಾ, ಸ್ವಲ್ಪ ಸ್ವಲ್ಪ ಪ್ರೆಸೆಂಟೇಬಲ್ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಜುಟ್ಟ ಮಾಡಿಕೊಂಡೆ. ಅಲ್ಲದೆ ಸಖತ್ ಚಳಿ ಬೀಳ್ತಾ ಇದೆ ಅಲ್ಲ, ಸ್ಕಿನ್ ಕೇರ್ ಇಲ್ಲದೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಮನೆ ಒಳಗಾದರೆ ಎಲ್ಲ ಗ್ಲಾಸೆಲ್ಲ ಹಾಕ್ಬಿಟ್ಟಿರ್ತೀವಿ, ಹೊರಗಡೆ ಗಾಳಿ ಬರೋದಿಲ್ಲ. ಬಟ್ ಹೊರಗಡೆ ಗಾಳಿ ಕೂಡ ಇದೆ, ಆದ್ದರಿಂದ ಸ್ವಲ್ಪ ಮಾಯ್ಶ್ಚರೈಸರ್ ಅಂದರೆ ನಾನು ಅಲೋವೆರಾ ಜೆಲ್ ಹಚ್ಕೋತಾ ಇದ್ದೀನಿ. ಏನು ಅಂದರೆ ಒಂದು ಕಾಲ ಇತ್ತು ನಾನು ಏನಂದರೆ ಏನೂ ಹಚ್ತಾ ಇರಲಿಲ್ಲ ಮುಖಕ್ಕೆಲ್ಲ, ಈವನ್ ಕೊಬ್ಬರಿ ಎಣ್ಣೆನೂ ಹಚ್ತಿರ್ಲಿಲ್ಲ. ಈಗ ನಗು ಬರುತ್ತೆ, ಅಂದರೆ ಆಗು ಅದು ಒಂದು ಏಜ್ ಇರುತ್ತೆ. ಅಲ್ಲದೆ ಬೈ ಡಿಫಾಲ್ಟ್ ನನ್ನ ಸ್ಕಿನ್ನೆಲ್ಲ ತುಂಬ ಚೆನ್ನಾಗೇ ಇದೆ. ಬಟ್ ಈಗೀಗ ಸ್ವಲ್ಪ ವೆದರಿಗೆ ಎಫೆಕ್ಟ್ ಆಗುತ್ತೆ, ಒಡೆದು ಹೋಗುತ್ತೆ ಒಡೆದು ಹೋಗುತ್ತೆ ಸ್ಕಿನ್ನು, ಆ ಥರ ಎಲ್ಲ ಆಗುತ್ತೆ, ತುಟಿ ಕೂಡ ಒಡೆಯುತ್ತೆ. ಅದಕ್ಕೇ ಇಲ್ಲಿ ನಾನು ಒಂದು ಸ್ವಲ್ಪ ಅಲೋವೆರಾ ಜೆಲ್ ಹಚ್ಕೊಂಡೆ, ಪೌಡ್ರ್ ಏನೂ ಹಚ್ಚಿಲ್ಲ, ಲಿಪ್ಗೆ ಲಿಪ್ ಗಾರ್ಡ್ ಹಚ್ಕೊಂಡೆ. ಆಮೇಲೆ ಸ್ವಲ್ಪ ಕಾಡಿಗೆ ಹಚ್ಕೋತಾ ಇದ್ದೀನಿ, ಯಾಕೆಂದರೆ ಇಲ್ಲ ಅಂದರೆ ಫುಲ್ ಒಂಥರ ಬ್ಲ್ಯಾಂಕ್ ಫೇಸ್ ಥರ ಅನಿಸುತ್ತೆ ಕಣ್ಣಿಗೆ ಕಾಡಿಗೆ ಇಲ್ಲ ಅಂದರೆ. ಅಷ್ಟು ಹಚ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕೈಗೆಲ್ಲ ಮಾಯ್ಶ್ಚರೈಸರ್ ಹಚ್ಕೊಂಡೆ. ಅಷ್ಟೆಲ್ಲ ಮಾಡಿಕೊಂಡು ಈಗ ಹನ್ನೊಂದೂವರೆ ಹನ್ನೊಂದು ಮೂವತ್ತೈದೇ ಆಯ್ತೇನೋ. ಸೊ ಹೊರಗಡೆ ವಾಕಿಂಗಿಗೆ ಹೊರಟಿದ್ದೀನಿ, ಅಲ್ಲಿಂದ ಬಂದು ಸಿಗ್ತೀನಿ ಮತ್ತೆ.
ಸ್ನೇಹಿತರೆ, ಈಗ ನಾನು ವಾಪಸ್ ಬಂದೆ ವಾಕಿಂಗಿಂದ. ಒಂದೆರಡು ರೌಂಡ್ ವಾಕಿಂಗ್ ಮಾಡಿದೆ ಬಿಸಿಲಲ್ಲಿ. ಒಂದು ಸ್ವಲ್ಪ ಹೊತ್ತು ಅಲ್ಲಿ ಹುಲ್ಲಿತ್ತಲ್ಲ, ನಿಮಗೆ ನಾನು ಕಳೆದ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಆ ಹುಲ್ಲಿತ್ತು, ಹುಲ್ಲು ಮೇಲೆ ಕೂಡ ಸ್ವಲ್ಪ ಹೊತ್ತು ನಡೆದಾಡಿದೆ. ಆಮೇಲೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕೂತೆ. ಎಲ್ಲ ಕಿವಿಗೆ ಅದನ್ನು ಹೆಡ್ಫೋನ್ ಹಾಕ್ಕೊಂಡೆ ಏನೋ ಕೇಳ್ತಾನೆ ಮಾಡೋದು ನಾನು. ಸೊ ಅಂದರೆ ಯಾರೋ ಜೊತೆಯಲ್ಲಿ ಇದ್ದಾರೆ ಅನಿಸುತ್ತೆ, ಇಲ್ಲಾಂದರೆ ಒಬ್ಬರೇ ಇದ್ದೀನಿ ಒಬ್ಬರೇ ಇದ್ದೀವಿ ಅನಿಸುತ್ತೆ. ಸೊ ಇಲ್ಲಿ ನಾನು ಬಂದುಬಿಟ್ಟು ನಮ್ಮ ಏನು ಈ ಅಂದರೆ ಅಡುಗೆ ಶುರು ಮಾಡಬೇಕು. ಈಗ ಆಲ್ರೆಡಿ ಟ್ವೆಲ್ ಟೆನ್ ಏನೋ ಆಗಿದೆ, ಟ್ವೆಲ್ ಥರ್ಟಿಗೆ ಅಡುಗೆ ಶುರು ಮಾಡಬೇಕು. ಮೀನ್ ವೈಲ್ ಹಸಿವೆ ಆಗುತ್ತಲ್ಲ, ಏನಾದರೂ ತಿನ್ನೋಣ ಅನಿಸುತ್ತೆ. ಕಿತ್ತಳೆ ಹಣ್ಣಿತ್ತು, ಕಿತ್ತಳೆ ಹಣ್ಣನ್ನು ತಿಂತಾ ಇದ್ದೀನಿ. ಈ ರಿಕ್ಲೈನರ್ ಸೋಫಾ ಇದೆ ಅಲ್ಲ, ಅದರಲ್ಲಿ ಆರಾಮಾಗಿ ಮಲ್ಕೊಂಡು ಕ್ವೀನ್ ಮೋಡ್ ಆನ್ ಮಾಡ್ಕೊಂಡು ಕುತ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಕಾಲು ನೇರವಾಗಿ ಕ್ಯಾಮ್ರಾ ಸೈಡ್ ಇತ್ತು, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಎದ್ದು ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡಿ ವಾಪಸ್ ಬಂದು ಈ ಥರ ಕಾಲು ಫೋಲ್ಡ್ ಮಾಡ್ಕೊಂಡು ಕೂತು ತಿಂತಾ ಇದ್ದೀನಿ. ವಾಯ್ಸ್ ಓವರ್ ಮಾಡುವಾಗ ವಿಡಿಯೋ ನೋಡಿಬಿಟ್ಟು ನನಗೇನೆ ನಗು ಬರ್ತಾ ಇದೆ. ಏನು ಗೊತ್ತಾ, ನಾನೀಗ ದಪ್ಪ ಆಗಿರೋದ್ರಿಂದ ಹೊಟ್ಟೆ ಹತ್ರ ಎಲ್ಲ ಇಲ್ಲಿ ಫೋಲ್ಡ್ ಕಾಣತ್ತಲ್ವಾ. ನನ್ನ ಮಕ್ಕಳು ತಮಾಷೆ ಮಾಡ್ತಾರೆ, ಅಮ್ಮಗೆ ಸಿಕ್ಸ್ ಪ್ಯಾಕ್ ಇದೆ ಅಂತ. ಅದಕ್ಕೆ ನಗು ಬರ್ತಾ ಇತ್ತು ನನಗೆ. ಎಸ್ಪೆಷಲಿ ರೆಕಾರ್ಡ್ ಮಾಡುವಾಗ ಗೊತ್ತಾಗಲ್ಲ, ಅಥವಾ ಸುಮ್ ನಾರ್ಮಲ್ ಇದ್ದಾಗಲೂ ಗೊತ್ತಾಗಲ್ಲ. ಅದನ್ನ ಎಡಿಟಿಂಗ್ ಮಾಡ್ತೀವಲ್ಲ, ಆವಾಗ ನಮ್ಮನ್ನ ನಾವೇ ನೋಡ್ಕೋತೀವಲ್ವ, ಆವಾಗ ನಗು ಬರುತ್ತೆ. ಎನಿವೇಸ್, ಇಲ್ಲಿ ಹಾ ಕಿತ್ಲೆ ಹಣ್ಣು ತಿಂತಾ ಇದ್ದೀನಿ ನಾನು. ಇನ್ನು ನಮ್ಮ ಮನೆಯವರು ಔಟ್ ಆಫ್ ಸ್ಟೇಷನ್ ಹೋಗಿದ್ರು. ಪಾಪ ಎಷ್ಟು ಗೊತ್ತಾ, ಸ್ಯಾಟರ್ಡೆ ನೈಟ್ ಬಂದಿದ್ದಾರೆ. ಮತ್ತೆ ಸಂಡೇ ಆಫ್ಟರ್ನೂನ್ ಒನ್ ತರ್ಟಿ ಹೊತ್ತಿಗೆ ಹೊರಟುಬಿಟ್ರು, ಮತ್ತೊಂದು ಕಡೆ ಹೋಗ್ಬೇಕಿತ್ತು. ಬಟ್ ಅಷ್ಟು ಹೊತ್ತಿನಲ್ಲೇ, ಅಂದರೆ ಒಂದು ಬೆಳಗ್ಗೆಯಿಂದ ಮಧ್ಯಾಹ್ನ ಒಂದು ಗಂಟೆ ಒಳಗಡೆ ಅವರು ಅವ್ರದ್ದು ಬ್ಯಾಗೆಲ್ಲ ಫುಲ್ ರೆಡಿ ಮಾಡಿಕೊಂಡ್ರು ಹೋಗೋದು. ಅದ್ರ ಜೊತೆಗೆ ನನಗಿಲ್ಲಿ ಎಷ್ಟು ಕೆಲಸ ಮಾಡಿಕೊಟ್ಟು ಹೋದ್ರು ಗೊತ್ತಾ, ತರಕಾರಿ ತಂದಿಟ್ರು, ಹಣ್ಣೆಲ್ಲ ತಂದಿಟ್ರು, ಮತ್ತು ಅಕ್ಕಿ ತರೋದಿತ್ತು ಅದನ್ನು ತಂದಿಟ್ರು. ಅದ್ರ ಜೊತೆಗೆ ಮಗಂದೇನೋ ಒಂದು ಕೆಲಸ ಇತ್ತು, ಪ್ಯಾಂಟ್ ಆಲ್ಟ್ರೇಷನ್, ಆಲ್ಟ್ರೇಷನ್ ಅಂದರೆ ಲೆಂತ್ ಕಡಿಮೆ ಮಾಡೋದಿತ್ತು, ಅದನ್ನೆಲ್ಲ ಕೊಟ್ಟು ಬಂದರು. ಅಂದರೆ ಹೊರಗಡೆ ಹೋಗೋ ಕೆಲಸಗಳನ್ನೆಲ್ಲ ಅವ್ರು ಮಾಡಿಕೊಟ್ಟು ಹೋದರು ಪಾಪ. ಈ ಹಣ್ಣು ಕೂಡ ಅವರೇ ತಂದಿಟ್ಟಿದ್ದು, ಮಕ್ಕಳು ತಿನ್ನಲಿ ಅಂತ ಹೇಳ್ಬಿಟ್ಟು ಕಿತ್ಲೆ ಹಣ್ಣು ತಂದಿಟ್ಟಿದ್ದಾರೆ. ಬಟ್ ಇದು ಸ್ವಲ್ಪ ಹುಳಿ ಇದೆ. ಸ್ವೀಟ್ ಹಣ್ಣಾದರೆ ನಮ್ಮ ಮನೇಲಿ ಒಂದೇ ದಿನ ಖಾಲಿ ಆಗಿಬಿಡುತ್ತೆ ಸುಮಾರಾಗಿ. ಎಷ್ಟು ಹಣ್ಣಿದ್ರೂ ಕಿತ್ಲೆ ಹಣ್ಣು ಸ್ವೀಟ್ ಇದ್ದರೆ ಒಂದು ಹೆಚ್ಚಂದರೆ ಎರಡನೇ ದಿನ ಅಷ್ಟೇ. ಬಟ್ ಅದು ಹುಳಿ ಇದ್ದರೆ ಸ್ವಲ್ಪ ಹಾಗೆ ಉಳಿದ್ಬಿಡತ್ತೆ, ನೋಡಬೇಕು. ಒಂದು ಹಣ್ಣು ಹುಳಿ ಇತ್ತು, ನಾನು ಎರಡು ತಿಂದೆ, ಒಂದು ಹಣ್ಣು ಹುಳಿ ಇತ್ತು, ಒಂದು ಓಕೆ ಓಕೆ ಇತ್ತು. ಇದು ಎಷ್ಟು ದಿನ ಬರುತ್ತೆ ನೋಡಬೇಕು. ಇನ್ನು ಅಡುಗೆ ಮಾಡೋಕ್ಕೆ ಹೋಗ್ತೀನಿ. ಎಸ್, ಇನ್ನು ನನ್ನ ಮಗ ಬರೋ ಟೈಮ್ ಆಗುತ್ತೆ, ಅಷ್ಟರೊಳಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿಡ್ತೀನಿ. ಏನು ಗೊತ್ತಾ, ಗಡಿಯಾರ ನೋಡ್ತಾ ಇದ್ದೀನಿ, ಹಾಲಲ್ಲಿರೋ ಗಡಿಯಾರ. ಇಲ್ಲಿ ನಾನು ಒಂದು ವಿಡಿಯೋ ಹಚ್ಕೊಂಡಿದ್ದೀನಿ. ಏನಂದರೆ ಪಾರ್ಲಿಮೆಂಟ್ ಸೆಕ್ಷನ್ ಸೆಷನ್ ನಡೀತಾ ಇದೆ ಅಲ್ವಾ, ಸೊ ಅದರ ರಿಲೇಟೆಡು ಮತ್ತು ನಮ್ಮ ಪಿ ಎಮ್ದು ಏನು ಭಾಷಣ ಏನು ಮಾಡಿದ್ರು ಅಂತ ಅದೆಲ್ಲ ಕೇಳ್ತಾ ಅಡುಗೆ ಮಾಡ್ತೀನಿ. ಸ್ವಲ್ಪ ನನಗೆ ಪಾಲಿಟಿಕ್ಸ್ ತುಂಬಾ ಇಷ್ಟ, ಜಿಯೋ ಪಾಲಿಟಿಕ್ಸು ಇಷ್ಟ, ನಮ್ಮ ಕಂಟ್ರಿದು ದೇಶದ ರಾಜಕೀಯ ಕೂಡ ತುಂಬ ಇಷ್ಟ. ನಾನು ಬೇಕಾದರೆ ಕಂಟಿನ್ಯೂಸ್ ಪಾರ್ಲಿಮೆಂಟ್ ಸೆಷನ್ ಕೇಳಬಲ್ಲೆ, ಆದರೆ ಅಷ್ಟೊಂದು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅದಕ್ಕೆ ರಿಲೇಟೆಡ್ ವೀಡಿಯೋಸ್ ನೋಡ್ತೀನಿ ಇತ್ತೀಚೆಗೆ. ಒಂದು ಕಾಲದಲ್ಲಿ ಅಂದರೆ ನಾನು ಗ್ರ್ಯಾಜುಯೇಷನ್ನಲ್ಲಿ ಇದ್ದಾಗ ನಾನು ರೇಡಿಯೋದಲ್ಲೆಲ್ಲ ಕೇಳ್ತಾ ಇದ್ದೆ. ಅಷ್ಟು ಇಂಟ್ರೆಸ್ಟ್ ನನಗೆ ಪಾಲಿಟಿಕ್ಸ್ ಅಂದರೆ ಯಾಕೆ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋದಂದ್ರೆ ತುಂಬಾ ಇಷ್ಟ. ಇನ್ನು ಏನು ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಯಾವುದಕ್ಕೂ ಫಸ್ಟ್ ಒಂದು ಕಿಚಡಿ ಮಾಡೋಣ ಅಂದ್ಕೊಂಡೆ. ಯಾಕೆಂದರೆ ಮೊನ್ನೆ ಒಂದಿನ ಕಿಚಡಿ ಮಾಡ್ತೀನಿ ಅಂತ ಹೇಳಿದ್ದೆ, ಆಮೇಲೆ ಮಾಡಿರಲಿಲ್ಲ. ನನ್ನ ಚಿಕ್ಕ ಮಗನಿಗೆ ಕಿಚಡಿ ಇಷ್ಟ, ಹಾಗಂತ ಅದೊಂದೇ ಮಾಡಿದರೂ ನಡೆಯಲ್ಲ, ಯಾಕೆಂದರೆ ದೊಡ್ಡವನು ತಿನ್ನೋದಿಲ್ಲ. ನನಗೆ ಕಿಚಡಿ ಇಷ್ಟ, ಆದರೆ ಅದಕ್ಕೆ ಏನು ಮಾಡೋದು ಏನು ಮಾಡೋದು ಅಂತ ಎಲ್ಲ ಬೇಕಾಗಿರೋದೆಲ್ಲ ತೆಗೆದಿಟ್ಕೋತಾ ಇದ್ದೀನಿ. ಇನ್ನು ಬೇಗ ಬೇಗ ಅಡುಗೆ ಮಾಡ್ತೀನಿ. ಸ್ನೇಹಿತರೆ, ನನಗೆ ಒಮ್ಮೊಮ್ಮೆ ಏನು ಅನಿಸುತ್ತೆ ಗೊತ್ತಾ, ನಾನು ಯಾಕೆ ವ್ಲಾಗ್ಸ್ ಮಾಡ್ತಾ ಇದ್ದೀನಿ, ಇದರಿಂದ ಯಾರಿಗೆ ಏನು ಪ್ರಯೋಜನ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ವ್ಲಾಗಲ್ಲಿ ಏನಂದರೆ ನಮ್ಮ ಲೈಫನ್ನು ನಾವು ಒಂದು ರೀತಿ ಅಂದರೆ ಸೆಲ್ ಮಾಡ್ತೀವಿ ಅಂತಲೇ ಇಟ್ಕೊಳ್ಳಿ. ಇದರಿಂದ ಅರ್ನಿಂಗ್ಸ್ ಬಂದರೆ ಸೆಲ್ ಆದಾಗ ಆಗುತ್ತೆ ಅಲ್ವಾ, ನಮ್ಮ ಲೈಫ್ ಸೆಲ್ ಮಾಡಿದಾಗ ಆಗುತ್ತೆ. ಬಟ್ ಇದರಿಂದ ಏನಾದರೂ ವ್ಯಾಲ್ಯೂ ಆ್ಯಡ್ ಆಗುತ್ತಾ? ಈಗ ಯಾವುದೋ ಒಬ್ಬ ವ್ಯಕ್ತಿ ನನ್ನ ವೀಡಿಯೋವನ್ನು ನೋಡಿದರೆ ಅವ್ರಿಗೆ ಏನಾದರೂ ಒಂದು ವ್ಯಾಲ್ಯೂ ಸಿಗಬೇಕಲ್ವಾ, either complete entertainment or information ಏನೋ ಒಂದು ಸಿಗಬೇಕು. ಬಟ್ ಈ ನಾನು ನಾನು ಅಡುಗೆ ಮಾಡ್ತಾ ಇದ್ದೀನಿ, ನಾನು ವಾಕಿಂಗ್ ಹೋಗ್ತಾ ಇದ್ದೀನಿ, ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಇದರಿಂದ ಏನು ಸಿಗತ್ತೆ ಅಂತ ಅನಿಸುತ್ತೆ ನನಗೆ ಒಮ್ಮೊಮ್ಮೆ. ಬಟ್ ನಾನು ಬೇರೆಯವ್ರ ವ್ಲಾಗ್ ನೋಡ್ತೀನಲ್ವಾ, ಅದರಲ್ಲಿ ಎಲ್ಲೋ ಏನೋ ಒಂದು ಸಣ್ಣ ಪುಟ್ಟದು ಕಲಿಯೋದಿರತ್ತೆ, ಇಲ್ಲ ಅಂತ ಅಲ್ಲ. ಬಟ್ ಆದರೂ ಕೂಡ ನನ್ನ ಹಾಗೆ ಕ್ಯೂರಿಯಾಸಿಟಿ ಇರೋರು ಬೇರೆಯವ್ರು ಇರ್ಬೋದು, ಅವ್ರು ನೋಡ್ತಾರೇನೋ ಅಂತ ಕೂಡ ಅನಿಸುತ್ತೆ. ನನಗೆ ಗೊತ್ತಿಲ್ಲ, ಒಮ್ಮೊಮ್ಮೆ ಪಾಯಿಂಟ್ಲೆಸ್ ವ್ಲಾಗ್ಸ್ ಮಾಡ್ತೀನೇನೋ ಅಂತ ಕೂಡ ಅನಿಸುತ್ತೆ. ಸಮ್ವೇರ್ ನಾನು ಕೂಡ ಒಂದು ಸೀರಿಯಸ್ ಮೋಡಲ್ಲಿ ವಿಡಿಯೋ ಮಾಡ್ತಾರಲ್ವ, ಆ ಥರದ್ದಕ್ಕೆ ಶಿಫ್ಟ್ ಆಗೋಣ ಅಂತ ಕೂಡ ಅನಿಸುತ್ತೆ. ಏನೋ ಗೊತ್ತಿಲ್ಲ, ನೋಡೋಣ ಏನೇನು ಅನಿಸುತ್ತೆ ಅಂತ. ಸೊ ಈಗ ನಾನು ಕಿಚಡಿ ಮಾಡೋದಕ್ಕೆ ಅಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಇಟ್ಕೊಂಡೆ. ಕುಕ್ಕರೆಲ್ಲ ಆ ಕಡೆ ಕುಗ್ತಾ ಇದೆ. ಇಲ್ಲಿ ಸಾಂಬಾರು ಮಾಡೋದಕ್ಕೆ ತೊಂಡೆಕಾಯನ್ನು ಹೆಚ್ಚುತ್ತಾ ಇದ್ದೀನಿ. ಮಗ ಇನ್ನೂ ಬಂದಿಲ್ಲ, ಸೊ ಸ್ವಲ್ಪ ಹಳೆ ತರಕಾರಿ ಎಲ್ಲ ಇದು ಮಾಡ್ತಾ ಇದ್ದೀನಿ, ಏನಂತೀರಾ, ತೆಗೆದು ನೋಡಿಬಿಟ್ಟು ಅವುಗಳನ್ನೇ ಫಸ್ಟ್ ಖಾಲಿ ಮಾಡ್ತಾ ಇದ್ದೀನಿ.
ಈ ಈ ಕ್ಯಾಮ್ರಾ ಇಟ್ಟಿರೋ ಪಕ್ಕದಲ್ಲೇ ವಾಟರ್ ಫಿಲ್ಟ್ರ್ ಇದೆ. ಸೊ ನಾನು ಫಿಲ್ಟ್ರ್ ನೀರನ್ನೇ ತೊಗೊಂಡು ತೊಳೆಯೋದಕ್ಕೆ ಎಲ್ಲ ಯೂಸ್ ಮಾಡ್ತೀನಿ. ಮತ್ತು ಅಕ್ಕಿ ತೊಳೆಯೋದಕ್ಕೆ, ಬೇಳೆ ತೊಳೆಯೋದಕ್ಕೆ ಎಲ್ಲ ಸ್ವಲ್ಪ ಫಿಲ್ಟರ್ ನೀರನ್ನೇ ಯೂಸ್ ಮಾಡ್ತೀನಿ. ನನ್ನ ಫಿಲ್ಟ್ರ್ ತುಂಬ ಅಂದರೆ ಕೆಪಾಸಿಟಿ ಜಾಸ್ತಿ ಇದೆ ಅಲ್ವಾ, ಅದೇ ರೂಢಿ ಆಗಿಬಿಟ್ಟಿದೆ ನನಗೆ. ಸೊ ಅದು ಯೂಸ್ ಮಾಡಿದ ತಕ್ಷಣ ಅದು ಮತ್ತೆ ಫಿಲ್ಟ್ರ್ ಆಗುತ್ತೆ, ಖಾಲಿ ಆದ ತಕ್ಷಣ ಮತ್ತೆ ಆಟೋಮೆಟಿಕಲಿ ಬೇರೆ ನೀರು ಫಿಲ್ಟ್ರ್ ಆಗುತ್ತೆ. ಆ ವೇಸ್ಟ್ ನೀರು ಕೆಳಗೆ ಸಿಂಕಲ್ಲಿ ಬೀಳ್ತಾ ಇರುತ್ತೆ. ಅದ್ರ ಸದ್ದು ಒಂದು ಕಡೆ, ಹಿಂದ್ಗಡೆ ಅಲ್ಲಿ ಎರಡೋ ಮೂರೋ ಕುಕ್ಕರ್ ಇಟ್ಟಿದ್ದೀನಿ, ಅದ್ರದ್ದು ಸದ್ದು ಒಂದು ಕಡೆ, ಇವೆಲ್ಲ ಸದ್ದಿನ ಮಧ್ಯ ಇದನ್ನ ಕಟ್ ಮಾಡೋ ಸದ್ದು ಒಂದು ಕಡೆ. ಸೊ ಇದು ಯಾವುದು ನನಗೆ ಸಂಬಂಧ ಇಲ್ಲ ಅಂದ್ಕೊಂಡು ನಾನು ಮಾತ್ರ ಕಿವಿಗೆ ಹಾಕ್ಕೊಂಡು ಏನೋ ಕೇಳ್ತಾ ಇರ್ತೀನಿ. ಅಲ್ಲಿ ಆ್ಯಡ್ ಬಂದರೆ ಹೋಗಿ ಸ್ಕಿಪ್ ಮಾಡೋದು, ಮತ್ತು ವಿಡಿಯೋ ಕಂಪ್ಲೀಟ್ ಆದರೆ ಮತ್ತೊಂದು ಹಚ್ಕೊಳ್ಳೋದು, ಈ ರೀತಿ ಮಾಡ್ಕೋತಾ ನಾನು ನನ್ನ ಪಾಡಿಗೆ ಅಡುಗೆ ಮಾಡ್ತಾ ಇರ್ತೀನಿ. ಹೀಗೆ ಇರುತ್ತೆ ಯೂಶ್ವಲಿ ನನ್ನ ದಿನಚರಿ. ಮೋಸ್ಟ್ ಆಫ್ the days ಹೀಗೆ ಇರುತ್ತೆ. ವೆರಿ ರೇರ್ಲಿ ನಾನು ಹೊರಗಡೆ ಎಲ್ಲೋ ಹೋಗೋದು ಅಥವಾ ಬೇರೆ ಏನೋ ಮಾಡೋದು, ಯಾಕೆಂದರೆ ಹೊರಗಡೆ ಹೋಗೋ ಕೆಲಸನೂ ಕಡಿಮೆನೇ ಇರುತ್ತೆ ನನಗೆ. ಯೂಶ್ವಲಿ ನಮ್ಮ ಮನೆಯವರಿದ್ದಾಗ ಅವರೇನೆ ಹೊರಗಡೆ ಹೋಗೋ ಕೆಲಸ ಎಲ್ಲ ಅವರೇ ಮಾಡಿಬಿಡ್ತಾರೆ. ಸೊ ಒಟ್ಟಿನಲ್ಲಿ ನನ್ನ ಏಮ್ ಅಂದರೆ ನನ್ನ ಮಕ್ಕಳು ಬರೋ ಹೊತ್ತಿಗೆ ಬಿಸಿ ಬಿಸಿ ಅಡುಗೆ ರೆಡಿಯಾಗಿರಬೇಕು. ಹಾಗೆ ಇವತ್ತು ಕೂಡ ತೊಂಡೆಕಾಯಿ ಸಾಂಬಾರು ಮಾಡಿದ್ದೆ. ಅಲ್ಲದೆ ಒಂದು ಅದೇನಂತಾರೋ ಗೊತ್ತಿಲ್ಲ, ಅವರೆಕಾಯಿ, ಅವರೆಕಾಯಿ ಅಲ್ಲ ಅದು, ನಾವು ಬಟ್ಟವರೆ ಅಂತೀವಿ, ಅದರದ್ದು ಪಲ್ಯ ಮಾಡಿದೆ. ಆಮೇಲೆ ಕಿಚಡಿ ಮಾಡಿದೆ. ಕಿಚಡಿಗೊಂದು ಚೆನ್ನಾಗಿರೋ ಮೊಸರು ಬಜ್ಜಿ ಮಾಡಿದ್ದೆ. ಎಲ್ಲ ಕೂಡ ಸಖತ್ ಟೇಸ್ಟ್ ಆಗಿತ್ತು. ಏನಂದರೆ ನನ್ನ ಮಗ ಕೂಡ ಸ್ವಲ್ಪ ಲೇಟಾಗಿ ಬಂದ ಇವತ್ತು, ಯಾಕೆ ಅಂತ ಗೊತ್ತಿಲ್ಲ. ಅವನಿಗೇನೋ ಸಬ್ಮಿಷನ್ ಇತ್ತಂತೆ, ಲಂಚ್ ಬ್ರೇಕ್ ಮುಗಿಸ್ಕೊಂಡು ಸಬ್ಮಿಟ್ ಮಾಡಿ ಆಮೇಲೆ ಹೊರಟನಂತೆ. ಸೊ ಅವನು ಒಂದು ಹದಿನೈದು ಇಪ್ಪತ್ತು ನಿಮಿಷ ಲೇಟಾಗಿ ಬಂದ ಮನೆಗೆ. ಆಮೇಲೆ ಸಾಂಬಾರು ಪೌಡ್ರ್ ಖಾಲಿಯಾಗಿತ್ತು. ಸಾಂಬಾರು ಪೌಡ್ರು ಹೊಸದು ಮಾಡಿಕೊಂಡೆ. ಪೌಡ್ರ್ ಅಂದರೆ ಹುರ್ಕೊಂಡೆ, ಇವತ್ತು ಬೇಕಾದಷ್ಟನ್ನೇ ಹಾಕಿ ರುಬ್ಕೊಂಡಿದ್ದೀನಿ, ಇನ್ನು ಪೌಡ್ರ್ ಮಾಡಬೇಕು. ಸೊ ಸುಮಾರು ಕೆಲಸಗಳು ಆದವು ನಂದು. ಈ ರೀತಿಯಾಗಿ ಇವತ್ತಿನ ದಿನ ಕಳೀತು, ಅಂದರೆ ಮಧ್ಯಾಹ್ನದವರೆಗಿಂದ ಕಳೀತು. ಸೊ ಇದ್ದಿದ್ರಲ್ಲಿ ಬೇ ಏನಂತೀರ, ಟೈಮ್ ವೇಸ್ಟ್ ಮಾಡಿಲ್ಲ ಇವತ್ತು, ಅದೊಂದು ಸಮಾಧಾನ ನನಗೆ. ಇಲ್ಲಾಂದರೆ ಸ್ವಲ್ಪ ಮೊಬೈಲೆಲ್ಲ ಜಾಸ್ತಿ ನೋಡಿಬಿಡ್ತೀನಿ ನಾನು ಕೂತ್ಕೊಂಡು, ಏನು ಬೇರೆ ಏನು ಮೇಜರ್ ಕೆಲಸ ಇಲ್ಲ ಅಂದರೆ ನೋಡಿಬಿಡ್ತೀನಿ. ಇವತ್ತು ಆ ಥರ ಏನೂ ಮಾಡಿಲ್ಲ. ಸೊ ಸ್ನೇಹಿತರೆ, ಇದು ನನ್ನ real routine actually, morning to afternoon. ಇನ್ನೊಂದು ಸ್ವಲ್ಪ ಮುಂದೆ ಬರುತ್ತೆ, ಅಷ್ಟರೊಳಗಡೆ ನಾನು ಏನು ವಿಡಿಯೋವನ್ನು ಎಂಡ್ ಮಾಡಿಬಿಡ್ತೀನಿ. ಏನಂದರೆ ಈ ವಿಡಿಯೋ ನಿಮ್ಗೇನಾದರೂ ನೀವು ಇಲ್ಲಿವರೆಗೆ ನೋಡಿದ್ದೀರಾ ಅಂದರೆ ತುಂಬ ಧನ್ಯವಾದ. ಈ ವಿಡಿಯೋ ನಿಮ್ಗೇನಾದರೂ ಅಂದರೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲದೆ ಕೆಲವು ಸಜೆಷನನ್ನು ಕೊಡಿ, ಲೈಕ್ ಯಾವ ವಿಷಯದ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ, ಆ ರೀತಿಯಾಗಿ ಸಜೆಷನ್ ಕೊಟ್ಟರೆ ನನಗೂ ಕೂಡ ಅವುಗಳನ್ನು ನಾನು ಮಾಡೋದಕ್ಕೆ ಸಾಧ್ಯ ಆದರೆ ಖಂಡಿತ ಟ್ರೈ ಮಾಡ್ತೀನಿ. ಅಲ್ಲದೆ ಇನ್ನು ಮುಂದೆ ಏನಾಯಿತು ಅನ್ನೋದನ್ನು ಕೂಡ ನೀವು ನೋಡ್ಕೊಂಬನ್ನಿ. ಇದು ಸಾಂಬಾರು ಪೌಡ್ರಿಗೆ ಹುರಿದಿಟ್ಕೊಂಡಿದ್ದೀನಿ. ಇದನ್ನು ಇನ್ನು ಪೌಡ್ರ್ ಮಾಡ್ಕೋಬೇಕು. ಇವತ್ತಿನ ಸಾಂಬಾರನ್ನು ಇದನ್ನೇ ಸ್ವಲ್ಪ ಹಾಕ್ಬಿಟ್ಟು ಡೈರೆಕ್ಟಾಗಿ ರುಬ್ಬಿ ಮಾಡಿದ್ದೀನಿ. ಸಾಂಬಾರು ಚೆನ್ನಾಗಾಗಿತ್ತು. ಇವತ್ತು ಏನೇನು ಮಾಡಿದ್ದೆ ಅಂತ ನೋಡ್ಕೊಂಬರೋಣ ಬನ್ನಿ.
ಇದು ನಮ್ಮ ಊಟ ಎಲ್ಲ ಆದಮೇಲೆ ರೆಕಾರ್ಡ್ ಮಾಡಿರೋದು ಆ್ಯಸ್ ಯೂಶ್ವಲ್. ಮೊದಲು ಆಗಲ್ಲ, ಆಮೇಲೆ ಮಾಡ್ತೀನಿ. ಅನ್ನ, ಇದು ಪಲ್ಯ, ಇಬ್ಬರು ಮಕ್ಕಳು, ನಂದು ಮೂವರದು ಊಟ ಆಗಿದೆ. ಸಾಂಬಾರು, ಕಿಚಡಿ, ಮೊಸರು ಬಜ್ಜಿ ಹಾಗೂ ಮೊಸರಿದೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.